Malur ನಗರದ ಶಿಬಿರ ಕಚೇರಿಯ ಸಭಾಂಗಣದಲ್ಲಿ ನಡೆದ ವಾಲ್ಮೀಕಿ ನಾಯಕ ಸಮುದಾಯಗಳ ಸಭೆಯಲ್ಲಿ ಶಾಸಕ ಕೆ.ವೈ. ನಂಜೇಗೌಡರನ್ನು ಸಮುದಾಯದ ವತಿಯಿಂದ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಭುವನಹಳ್ಳಿ ಬಿಎಂ ನಾರಾಯಣಸ್ವಾಮಿ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಎಂ ಕೃಷ್ಣಪ್ಪ, ರಾಮಮೂರ್ತಿ, ನಿಕಟ ಪೂರ್ವ ಅಧ್ಯಕ್ಷ ವಾಲ್ಮೀಕಿ ಸಮುದಾಯದ ಮುಖಂಡ ಎಚ್ ಎಂ ವಿಜಯ ನರಸಿಂಹ, ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ಹಬ್ಬಯ್ಯಪ್ಪ, ವಾಲ್ಮೀಕಿ ಗುರುಪೀಠದ ಧರ್ಮದರ್ಶಿ ವೆಂಕಟರಾಮ್, ಎಪಿಎಂಸಿ ಮಾಜಿ ನಿರ್ದೇಶಕ ನಂಜುಂಡಪ್ಪ, ಕುಪ್ಪೂರು ಚಿಕ್ಕತಿಮ್ಮರಾಯಪ್ಪ, ವಕೀಲರು ಮುಖಂಡರುಗಳಾದ water Narayanaswamy, Bedshettahalli Ramesh, T K Nagaraj, Naveen Ungenahalli, H Venkatesh, Talkunte Venu, Muniraju ಮತ್ತು ಸೋಮಶೇಖರ್ ಇನ್ನಿತರರು ಹಾಜರಾಗಿದ್ದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪ ಎಸ್ ವಿ, ಮಾಲೂರು.
ನಮಸ್ಕಾರ. ಇಂಥ ಒಂದು ಸಭೆಯನ್ನ ಆಯೋಜನೆ ಮಾಡಿದ್ದಕ್ಕೆ, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆಯೋಜಕರು ಕೂಡ ಯಾರು ನಿಮ್ಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾದ ಧನ್ಯವಾದಗಳು. ನಾನು ಇದನ್ನೇ ಬಯಸೋದು. ನಾನು ಇಂಥವರಲ್ಲಿ ತುಂಬಾ ಆಸಕ್ತಿ, ನಿಮ್ಮ ಅಭಿಪ್ರಾಯಗಳು ನಾನು ತೀರ್ಮಾನ ತಗೊಳ್ತೀನಿ ಅಂತ ಒಂದು ಒಳ್ಳೆ ಅವಕಾಶ ಇವತ್ತು ಮಾಡಿಕೊಡಿ. ಇನ್ನೂ ಸೇರ್ಬೋದಾಗಿತ್ತು, ಇನ್ನೂ ಸುಮಾರು ಜನ ಬರಬೇಕಿತ್ತು. ಆದ್ರೂ ತೊಂದರೆ ಇಲ್ಲ. ಸಮಾಧಾನಕರವಾಗಿ ಇವತ್ತು ಪಕ್ಷಾತೀತವಾಗಿ ಜನಾಂಗದ ಮುಖಂಡರು ಕೂಡ ಸೇರಿ ನಿಮ್ಮ ನಿಮ್ಮ ಅಭಿಪ್ರಾಯಗಳು, ಸಲಹೆಗಳು ಕೂಡ ಕೊಟ್ಟಿದ್ದೀರಿ. ಮುಖ್ಯವಾಗಿ ವಿಶೇಷವಾಗಿ ಇವತ್ತು ನಿಮ್ಮ ಸಲಹೆಗಳಲ್ಲಿ ಒಂದು ಆಹಾರ ಅಲ್ವಾ, ಎರಡನೇದು ಪುಸ್ತಕ, ಎರಡೇ ವಿಷಯ. ಲಾಸ್ಟ್ ಅದಲ್ಲೇ ಇರಲಿ, ಪುತ್ಥಳಿ, ವಾಲ್ಮೀಕಿ ಪುತ್ಥಳಿ. ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಅದು ಪ್ರಾರಂಭ ಆಗಿದ್ದಲ್ಲಿ ಹೆಂಗೆ ಅನ್ನೋದು ಹೇಳಿದ್ದಾರೆ, ನರಸಿಂಹ ಹೇಳಿದ್ದಾರೆ, ಯಲ್ಲಮ್ಮ ಹೇಳಿದ್ದಾರೆ, ಯಾವ ರೀತಿ ಇತ್ತು ಅಂತ. ಅದು ತಿಳ್ಕೊಂಡ್ರೆ ಅವತ್ತು ದಿನ ತುಂಬಾ ಒತ್ತಡ ಇತ್ತು. ಆದ್ರೂ ಕೂಡ ನಾನು ಎಲ್ಲೋ ಒಂದ್ ಕಡೆ ಗಟ್ಟಿ ನಿರ್ಧಾರ ತಗೊಂಡೆ, ಯಾವುದೇ ಒತ್ತಡಕ್ಕೊಳಗಾಗಲಿಲ್ಲ. ಆದ್ರಿಂದ ಅವತ್ತು ಜಾಗನೂ ಆಯ್ತು, ಮತ್ತೆ ಬಿಲ್ಡಿಂಗ್ ಕೂಡ ಕಂಪ್ಲೀಟ್ ಆಗ್ತಿದ್ರು, ಬಿಲ್ಡಿಂಗ್ ಪ್ರಾರಂಭ ಆಯಿತು. ಇವತ್ತಾಗ ಬಿಲ್ಡಿಂಗು ಸ್ವಲ್ಪ ಕಳಪೆ ಕಾಮಗಾರಿ ಆಗಿದ್ದು ಕೂಡ ಇದೆ, ಮತ್ತೆ ಬ್ಯಾಲೆನ್ಸ್ ವರ್ಕ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಪೂರ್ತಿ ಏನಾಗುತ್ತೆ ಎಲ್ಲ ಆಗಿಲ್ಲ ಅನ್ನೋದು ಕೂಡ ಇದೆ. ಅದರಿಂದ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳನ್ನ ಸಭೆ ಕೂಡ ಮಾಡಿದ್ದೀನಿ. ನಾನು ವಾಲ್ಮೀಕಿ ಜಯಂತಿ ಓದು ಪೂರ್ವಭಾವಿ ಸಭೆಯಲ್ಲಿ ನಾನು ಮಾತಾಡ್ತೀನಿ. ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ನನಗೆ ಯಾರ್ದು ಒತ್ತಡ ಬರಲಿಲ್ಲ. ಇವೆಲ್ಲ ಮಾಡ್ಲಿಲ್ಲ, ಯಾಮಾರಿಬಿಟ್ಟೆ ನಾನು ಕೂಡ, ನೀವು ಕೂಡ.
ಇಲ್ಲ, ನಾವು ಅವತ್ತು ನಮ್ಮ ವಿಜಯ ನರಸಿಂಹ ಅವ್ರ ನೇತೃತ್ವದಲ್ಲಿ ಎಲ್ಲ ಸಭೆ ಸಭೆ ಕೇಳಿದ್ರು ಅವರು.
ಅದೇ ಹಾ ಇಲ್ಲ, ಅದು ಎಲ್ಲೋ ಒಂದ್ ಕಡೆ ನಾನು ಯಾಮಾರ್ಬಿಟ್ಟಿದ್ದೀನಿ ಅಂತ ನೀವು ಕೂಡ ಸ್ವಲ್ಪ ಬಿಟ್ಬಿಟ್ರಿ.
ನಾವು ನಮ್ಗೆ ಯಾವ್ದೊಂದು ಸಭೆ ಕರೆದಿಲ್ಲ. ಆಮೇಲೆ ಅವರು ನಮ್ಮನ್ನ ಸರ್, ನಿಮ್ಮ ಹತ್ರದಲ್ಲಿ ಏನಿದ್ದಾರೆ ಸರ್ ಲೀಡರ್ಸ್ ಅನ್ನೋರು, ನಾವೆಲ್ಲ ಬರಕ್ ರೆಡಿ ಯಾವತ್ತು ಕರೆದ್ರು.
ಆಮೇಲೆ ಅದರಿಂದ ಡಿಲೇ ಆಯಿತು. ಮತ್ತೆ ಮೊನ್ನೆ ನೆನಪು ಮಾಡಿದ್ರು ನನಗೆ. ನೆನಪು ಮಾಡಿದ ತಕ್ಷಣ ಅವರೆಲ್ಲ ಮತ್ತೆ ಇದು ಮಾತು ಉಳ್ಕೊಂಡೇ ಇದೆ ಅಂತ ಹೇಳ್ಬಿಟ್ಟು ನಾನು ತಕ್ಷಣ ಅದ್ರ ಬಗ್ಗೆ ನಾನು ನಮ್ಮ ಇಂಜಿನಿಯರ್ ಸಿ ಡಬ್ಲ್ಯೂ ಅವ್ರನ್ನ, ರಾಜು ಅವ್ರನ್ನ, ಅದು ಎಷ್ಟೇ ದುಡ್ಡಾಗ್ಲಪ್ಪ, ಆ ದುಡ್ಡು ಯಾವುದ್ರಲ್ಲಿ ಮಾಡ್ಕೊಬೇಕು ಅನ್ನೋದು ಕೂಡ ನಾನು ಐಡಿಯಾ ಕೊಡ್ತೀನಿ, ಸಾಲದ ಕೊಡ್ತೀನಿ ಅಂತ ಕೂಡ ಹೇಳ್ಬಿಡಿ. ಹೌದಲ್ಲಪ್ಪ, ಮಾಡ್ಕೊಡೋದು ಆಗಿದೆ. ಅದು ಆಯಿತು. ಮುಂದಿನ ತಿಂಗಳು ಮೂವತ್ತೊಂದನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ದಿವಸ ಉದ್ಘಾಟನೆಗೆ ವರ್ಕ್ ಕಂಪ್ಲೀಟ್, ಅಲ್ಲಿ ಏನೇನು ಮಾಡಬೇಕು ಅಂತಿದೆ ಅದೆಲ್ಲ ಕಂಪ್ಲೀಟ್ ನೀಟಾಗಿ ಆಗುತ್ತೆ. ಅದೊಂದು ಮಾಡಬೇಕು ಅಷ್ಟೇ. ಅದು ಬಿಲ್ಡಿಂಗ್ ಮುಂದಿನ ಹೆಚ್ಚಿಗೆ ಚರ್ಚೆ ಬೇಡ, ಬಿಲ್ಡಿಂಗ್ ಫೈನಲ್ ಮಾಡೋಣ. ಮುಂದಿನ ತಿಂಗಳು ಮೂವತ್ತ ಒಂದನೇ ತಾರೀಕಿಗೆ ಉದ್ಘಾಟನೆಗೆ ಬಿಲ್ಡಿಂಗ್ ಮಾಡಬೇಕು. ಅಲ್ಲಿ ಏನೇನು ಕೆಲಸ ಅದ ಅಪ್ಪಯ್ಯನಿಗೆ ಬಿಡೋಣ, ಅಪ್ಪಯ್ಯನು ಇಂಜಿನಿಯರ್ಸ್ ಸೇರಿ ಮಾಡ್ತಾರೆ. ಸರಿಯಾ? ಆಮೇಲೆ ಇನ್ನೊಂದು ವಾಲ್ಮೀಕಿ ಪುತ್ಥಳಿಯನ್ನ ಮಾಡೋದಕ್ಕೆ ಸರ್ಕಲ್ ಮತ್ತೆ ಪುತ್ಥಳಿ, ಅದಕ್ಕೆ ಈಗ ಏನಾಗಿದೆ, ಫ್ಲೇವರ್ ಒಂದು ಬರ್ತಾ ಇದೆ. ನೀವು ಹೇಳಿದ್ದು ನಿಜ ಕೂಡ, ನಾವು ಮಾಡೋದು ಮತ್ತೆ ಅದನ್ನ ತೆಗ್ಸಕ್ಕೆ ಹೋಗೋದು ಬೇಡ. ನಾನು ಆದಷ್ಟು ಬೇಗನೆ ನನ್ನ ಪ್ರಕಾರ ಇಂಜಿನಿಯರ್ಸ್ ಇಷ್ಟಾಗಿ ಬರ್ತಾರೆ, ಯಾಕಂದ್ರೆ ಅದು ಕೂಡ ಗುತ್ತಿಗೆ ಗುದ್ದಿ ಅಂತ ಫ್ಲೇವರು ಫೋರ್ ಲೈನ್ ಅವರು ಸ್ಪಾಟ್ ಬರ್ತಾರೆ. ಅವರು ಆ ಇಲಾಖೆ ಸಪ್ರೇಟ್ ಇದೆ. ಅವರು ಅವ್ರು ನಿನ್ನೆ ಕೂಡ ಮಾತಾಡ್ಕೊಂಡು ಅವ್ರು ಒಂದು ಮೆಜರ್ಮೆಂಟ್ ಎಲ್ಲಿವರೆಗೂ ಬರ್ತದೆ ಅಂತ ನಮ್ಮ ನಾನು ಡಿ ಪಿ ಆರ್ ನಮ್ಮ ರಾಜುಗೆ ನಾನು ಇದು ಮಾಡ್ತೀನಿ.
ಡೀಟೇಲ್ ನಮ್ದು ಐದು ವರ್ಷ.
ಅದನ್ನ ನೋಡಿಕೊಂಡು ಅದೇ ಆಗಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಸರ್ಕಲ್ ಪುತ್ಳಿಯನ್ನು ಕೂಡ ಅವತ್ತು ಉದ್ಘಾಟನೆ ಮಾಡೋದಂತ ಮಾಡೋಣ. ನಮ್ಗೇನು ವಾರದಿಂದ ಹತ್ತು ದಿವಸ ಟೈಮ್ ಸಿಕ್ಕರು ಕೂಡ ಮಾಡ್ಕೊಂಡು
ವಿಗ್ರಹ ರೆಡಿ.
ಬೇಸ್ಮೆಂಟ್ ಚೆನ್ನಾಗಿ ಹಾಕ್ಬೇಕು
ಅಲ್ವಾ? ಅಲ್ಲ, ಈ ಥರ ನಾನು ವೆಂಕಟೇಶ್ ಹೇಳ್ದ, ನಾನು ರೆಡಿ ಮಾಡಿಸ್ತೀನಿ.
ಹಾಂ, ರೆಡಿ ಮಾಡಿಸ್ತಾರೆ. ರೆಡಿ ರೆಡಿ ಮಾಡಿ ಅನಂತ ಮಾಡ್ತಾರೆ, ಅನಂತ ಕೈಗೆ
ಅಲ್ಲ, ವಿಗ್ರಹ ರೆಡಿ ಆಗೈತೆ.
ನಾನೇ ಮಾಡೋದು,
ಮಾಡಿಸ್ತಾರೆ.
ಬೇಸ್ಮೆಂಟ್ ಚೆನ್ನಾಗಿ ಹಾಕ್ಬೇಕಲ್ಲ ಸರ್ಕಲ್.
ಚೆನ್ನಾಗಿ ಮಾಡೋಣ. ಹದಿನೈದು ದಿವಸ ಟೈಮ್ ಸಿಕ್ಕರೆ ಚೆನ್ನಾಗಿ ಮಾಡ್ಕೊಂಡು
ಅಲ್ಲಣ್ಣ, ಇವಾಗ ಅದಕ್ಕೆ ಕಡಿಮೆ ಅಂದ್ರೆ ನಮ್ಗೆ ಹೇಳಿದ ಮೇಲೆ ಒಂದು ಹತ್ತು ದಿವಸ ಟೈಮ್ ಬೇಕಾಗ್ತದೆ ಅದಕ್ಕೆ.
ಕೊಡ್ತೀನಿ, ನಾನು ಕೊಡ್ತೀನಿ, ನಾನು ಅಲ್ಲಿಗೆ ಬರ್ತೀನಿ.
ಹ್ಞೂ.
ನಾನು ಯಾಕೆ ಅವತ್ತು ವಾಲ್ಮೀಕಿ ಪುತ್ಥಳಿನ ಅನಾವರಣ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಮುಖ್ಯಮಂತ್ರಿ ಬರೋ ದಿವಸ ಸರ್ವಜ್ಞನ ಒಂದು ಪುತ್ಥಳಿ ಉದ್ಘಾಟನೆ ಇದೆ. ಆಮೇಲೆ ಕನಕಜ ಕನಕ ಜಯ ಕನಕದಾಸ ಅವರು ಪುತ್ಥಳಿಯನ್ನು ಉದ್ಘಾಟನೆ ಇದೆ. ಆಮೇಲೆ ಹೇಮಣ್ಣ ರೆಡ್ಡಿ. ಅವರು.